ಎಕ್ಕ ಮಾರ್ ಕಡೆ ಹೋಗೋಕ್ಕೂ ಮುಂಚೆ ಸುನೀತಾ ವಿಲಿಯಮ್ಸ್ ಅವರು ಅಲ್ಲಿಂದ ಅಂತರಿಕ್ಷದಿಂದ ಭೂಮಿಗೆ ಬಂದಿದ್ದಾರೆ. ಸುಮಾರು ಎರಡು ದಶಕಗಳ ಹಿಂದೆ ಹೀಗೆ ಹೋದ ಕಲ್ಪನಾ ಚಾವ್ಲಾ ವಾಪಸ್ ಬರಲಿಲ್ಲ. ಅದೇ ರೀತಿ ಆಗುತ್ತೇನೋ ಅಂತ ಪ್ರತಿಯೊಬ್ಬರಿಗೂ ಭಯ ಇತ್ತು. ಆದರೆ ಸೇಫ್ ಆಗಿ ಬಂದು ಲ್ಯಾಂಡ್ ಆಗಿದ್ದಾರೆ, ಸ್ಪ್ಲಾಶ್ ಡೌನ್ ಆಗಿದ್ದಾರೆ. ಈ ಒಂದು ಒಳ್ಳೆ ಸುದ್ದಿ ಜೊತೆ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋನ. ಇವತ್ತಿನ ಕಂಟೆಂಟ್ ಎಕ್ಕ ಮಾರ್. ಯುವ ರಾಜ್ಕುಮಾರ್ ಅವರು ನಟಿಸ್ತಿರುವಂಥ ಮೂವಿ ಎಕ್ಕ. ಅದರ ಟೀಸರ್ ಬಿಟ್ಟಾಗಲೇ ಇದರ ಮ್ಯೂಸಿಕ್ ಕೇಳಿದ್ವಿ.
ಒಂದ್ ಕಾರ್ಡ್ ಬಿದ್ರೆ ಚೂಟು, ಎರಡನೇ ಕಾರ್ಡ್ ಬಿದ್ರೆ ಪತಡ್. ಸುನಾಮಿ ತಿರುಪತಿ ಚಟ್ಟ ಪಾಂಚಾಲಿ ರೇಡು ಕಡ್ಲೆಕಾಯಿ ನವಗ್ರಹ ಮಕ್ಕಳ ತಾಯಿ. ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು, ಉನ್ನಿಸ್
ಅದರ ಫುಲ್ ವರ್ಷನ್ ರಿಲೀಸ್ ಆಗಿದೆ ಎಕ್ಕ ಮಾರ್. ಸ್ಪೆಸಿಫಿಕ್ ಆಗಿ ಹೇಳಬೇಕಂದ್ರೆ ಕೆಲವ್ರಿಗೆ ಇದು ಇಷ್ಟ ಆಗಿರುತ್ತೆ, ಕೆಲವ್ರಿಗೆ ಇಷ್ಟ ಆಗ್ತಾ ಇರುತ್ತೆ. ಇದು ಒಂದೇ ಸಲ ಇಷ್ಟ ಆಗುವಂಥ ಸಾಂಗ್ ಅಂತೂ ಅಲ್ಲ. ಮೇನ್ಲಿ because of lyrics. ಮ್ಯೂಸಿಕ್ಗೆ ತಕ್ಕಂತೆ ಲಿರಿಕ್ಸ್ ಕೆಲವೊಂದು ಕಡೆ ಇಲ್ಲ. ಮ್ಯೂಸಿಕ್ಗೆ ತಕ್ಕಂತೆ ಲಿರಿಕ್ಸ್ ಕೂತ್ಕೋತಿಲ್ಲ ಅನ್ನೋದು ತುಂಬ ಜನ ಹೇಳ್ತಿರೋ ಮಾತು. ಇದೇ ನನಗೂ ಕೂಡ ಅನಿಸಿತ್ತು, ನಿಮಗೂ ಕೂಡ ಅನ್ಸಿದ್ಯಾ? ಕಮೆಂಟ್ ಮಾಡಿ ತಿಳಿಸಿ. ಮ್ಯೂಸಿಕ್ನಲ್ಲಿ ಚರಣ್ ರಾಜ್ ಅವರ ಸಿಗ್ನೇಚರ್ ಕಾಣಿಸುತ್ತೆ, ಸಾರಿ ಕೇಳಿಸುತ್ತೆ. ಬೇಸ್ ಆಗಲಿ, ಸೈಕಿಡೆಲಿಕ್ ಮ್ಯೂಸಿಕ್ ಆಗಲಿ, ಅಟ್ಮಾಸ್ಫಿಯರ್ ಆಗಲಿ, ಜೊತೆಗೆ ಲೋಕಲ್ ವೈಬ್ಸ್, ಇದಿಷ್ಟು ಆ್ಯಡ್ ಆಗಿ ಒಂದು ಒಳ್ಳೆ ಎನರ್ಜೆಟಿಕ್ ಸಾಂಗ್ ಸಿಗ್ತಾ ಇದೆ ಈ ಸಿನಿಮಾದಲ್ಲಿ. ಒಂದು ರೀತಿ ಸ್ಲೋ ಪಾಯ್ಸನ್ ಅಂತ ಹೇಳ್ಬೋದು. ಡೈಲಾಗ್ಸ್ನ ಇನ್ಕ್ಲೂಡ್ ಮಾಡಿದ್ದು ಸಾಂಗಲ್ಲಿ ಚೆನ್ನಾಗಿತ್ತು. ಆದರೆ ಈ ಪರ್ಟಿಕ್ಯುಲರ್ ಡೈಲಾಗ್ಗೆ ಏನಾದರೂ ಮೀನಿಂಗ್ ಇದೆಯಾ, ಏನಾದರೂ ಸಪ್ರೇಟ್ ಮೀನಿಂಗ್ ಇದೆಯಾ ತಿಳ್ಕೊಬೇಕು.
ಕಟ್ಟು. ಸುನಾಮಿ ತಿರುಪತಿ ಚಟ್ಟ ಪಾಂಚಾಲಿ ರೇಡು ಕಡ್ಲೆಕಾಯಿ ನವಗ್ರಹ ಮಕ್ಕಳ ತಾಯಿ. ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು.
ಉನ್ನಿಸ್ ಕಟ್ಟು ಛಬ್ಬೀಸ್ ಕಟ್ಟು.
ಫಸ್ಟ್ ಮೂವಿಗೆ ಕಂಪೇರ್ ಮಾಡಿದ್ರೆ ಡ್ಯಾನ್ಸಿಂಗಲ್ಲೂ ಚೆನ್ನಾಗಿದೆ, ಸ್ವಲ್ಪ ಕಷ್ಟಪಟ್ಟು ಮಾಡ್ತಿರೋದು ಅಂತ ಕಾಣಿಸುತ್ತೆ. ಅಪ್ಪು ಅಷ್ಟು ಈಸಿಯಾಗಿ ಫ್ರೀ ಫ್ಲೋ ಆಗಿ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಏನಿವೆ ಫಸ್ಟ್ ಮೂವಿಗೆ ಕಂಪೇರ್ ಮಾಡಿಕೊಂಡ್ರೆ ಈಗ ಇಂಪ್ರೂವ್ ಆಗಿರುತ್ತೆ ಆ್ಯಕ್ಟಿಂಗ್ ಕೂಡ ಅಂತ ಅನ್ಕೋತೀವಿ. ಹಾಗೆ ಯೋಗರಾಜ್ ಭಟ್ ಅವರ ಮನದ ಕಡಲು ಇದರ ಟ್ರೈಲರ್ ಲಾಂಚ್ ಈವೆಂಟ್ಗೆ ಯಶ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಟ್ರೈಲರ್ ಲಾಂಚ್ ಯಶ್ ಕಡೆಯಿಂದನೇ ಆಗುತ್ತೆ. ರೀಸೆಂಟಾಗಿ ಧ್ರುವ ಸರ್ಜಾ ಅವರು ಡಾಲಿ ಧನಂಜಯ್ ಪ್ರೊಡ್ಯೂಸ್ ಮಾಡಿರುವಂಥ ವಿದ್ಯಾಪತಿ ಸಿನಿಮಾದ ಟ್ರೈಲರ್ನ ಲಾಂಚ್ ಮಾಡಿದ್ರು. ಈಗ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು ಕೆ ಎಫ್ ಐನಲ್ಲಿ. ಇದೆಲ್ಲದರ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ತೋರ್ಸು ಕಲೆನಾ.
ಆಟ ಚಿರ್ಕಿಕು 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 ಕಟ್ಟಾಕು ಕುಂಕು ಬರ್ತಿಕು ಗುನ್ನಿಸ್ಕು ಏಟು ಎರಡಾಕು ಮೂರಾಕು ನಾಲ್ಕಾಕು ಅದಕ್ಕೊಂದು ಸ್ಟೆಪ್ ಹಾಕು.